ಯಾರಪ್ಪ ಬೈಕಲ್ಲಿ ಈ ಥರ ಸಾಹಸ ಮಾಡಿದ್ದಾನೆ ಅಂತ ಅಂದ್ಕೊಂಡಿದ್ದೀರಾ? ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನಂತ. ವಿಜಯಪುರಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಗೋ ರಸ್ತೆ ಇದು. ಅಂದರೆ ಚಿಕ್ಕಬಳ್ಳಾಪುರ ಟು ಕೋಲಾರ ಹೆದ್ದಾರಿ ಮುಖ್ಯ ರಸ್ತೆ. ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಂದ್ರೆ ಇದೇ ರಸ್ತೆಯಲ್ಲೇ ಹೋಗಬೇಕು, ಬರಬೇಕು. ಕೋಲಾರಕ್ಕೆ ಬರಬೇಕಂದ್ರೆ ಇದೇ ರಸ್ತೆಯಿಂದ ಬರಬೇಕು ಚಿಕ್ಕಬಳ್ಳಾಪುರಿಂದ. ಆ ಥರ ಇದೆ ನೋಡಿ. ಈ ರಸ್ತೆ ವ್ಯವಸ್ಥೆ ನೋಡಿ ಯಾವ ಥರ ಇದೆ ನೋಡಿ. ತುಂಬ ಹಳ್ಳ ದಿನ್ನಿ ಮತ್ತು ಚಿಕ್ಕದಾಗಿದೆ. ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಓಡಾಡ್ತವೆ ನೋಡಿ. ಟೂ ವೀಲರ್ಸ್ ಓಡಾಡುತ್ತೆ, ಸ್ಕೂಲ್ ಮಕ್ಳಿಗೂ ವ್ಯಾನ್ ಓಡಾಡುತ್ತೆ, ಕಾಲೇಜ್ ವ್ಯಾನ್ ಓಡಾಡುತ್ತೆ. ಹಳ್ಳಿ ಕಡೆಯಿಂದ ತುಂಬ ಜನ ಓಡಾಡ್ತಾರೆ. ಇದೇ ಮೈನ್ ಸಂಪರ್ಕನೇ ಇದು ನೋಡಿ. ದೊಡ್ಡ ದೊಡ್ಡ ಗಾಡಿಗಳೆಲ್ಲ ಓಡಾಡುತ್ತೆ. ಆದರೂ ಸಮೇತ ಇದಕ್ಕೆ ಏನು ಸೇಫ್ಟಿ ಇಲ್ಲ. ಆ ಟರ್ನಿಂಗ್ಗಳಲ್ಲಿ ತಡೆಗೋಡೆಗಳು ಸಮೇತನೂ ಸರಿಯಾಗಿ ಇಲ್ಲ. ಈ ಥರ ವ್ಯವಸ್ಥೆ ಇದೆ ನೋಡಿ. ಇದು ಕೆರೆ ಕಟ್ಟೆ ನೋಡಿ. ಈ ಕಡೆ ನೋಡಿದ್ರೆ ಹಳ್ಳ, ಈ ಕಡೆ ನೋಡಿದರೆ ಲೆಫ್ಟ್ ಸೈಡ್ ನೋಡಿದ್ರೆ ಕೆರೆ. ಬಿದ್ದರೆ ಈ ಕಡೆಗೆ ಕೆರೆ ನೀರಿಗೆ ಹೋಗ್ಬೇಕು, ಬೀಳಬೇಕು. ಈ ಕಡೆ ಬಿದ್ದರೆ ಹಳ್ಳಕ್ಕೆ ಬೀಳಬೇಕು ನೋಡಿ. ಈ ರೀತಿ ಇದೆ ಇದರ ವ್ಯವಸ್ಥೆ. ಇದರ ಬಗ್ಗೆ ಸರ್ಕಾರ ಗಮನಕ್ಕೆ ತಗೊಂಡಿಲ್ಲ. ನಿನ್ನೆ ತಾನೇ ಬಲಿಪಾಡ್ಯಮಿ, ದೀಪಾವಳಿ ಬಲಿಪಾಡ್ಯಮಿ ದಿವಸ ಒಬ್ಬ ಯುವಕ ಡೆತ್ ಆಗಿದ್ದಾನೆ ಇಲ್ಲಿ ಅಪಘಾತ ಆಗಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ ಆಂಜನೇಯ ಸ್ವಾಮಿ ದೇವಸ್ಥಾನ, ಆ ದೇವಸ್ಥಾನದ ಹತ್ರ ನೋಡಿ ಈ ಕಡೆ ಬಂದು ಈ ಟರ್ನಿಂಗಲ್ಲಿ ಹೋಗಿ ಹೊಡೆದು ಅಪಘಾತ ಆಗಿದೆ. ಅಪಘಾತ ಆಗಿ ಮೃತಪಟ್ಟಿದ್ದಾನೆ. ಅವರು ಕುಟುಂಬ ಎಷ್ಟು ನೋವಲ್ಲಿರಲ್ಲ ನೋಡಿ. ಇಲ್ಲಿ ಈ ಜಾಗದಲ್ಲಿ ನೋಡಿ ಈ ಥರ ಇದೆ ತಡೆಗೋಡೆ. ಸರ್ಕಾರ ಯಾಕೆ ಇಷ್ಟೊಂದು ಬೇಜವಾಬ್ದಾರಿ ಮಾಡ್ತಾ ಇದೆ? ಸ್ವಲ್ಪ ಮುಖ್ಯ ರಸ್ತೆಗಳನ್ನ ಸ್ವಲ್ಪ ರೆಡಿ ಮಾಡಬೇಕು, ಜನ ಓಡಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇದಂತೂ ಇಲ್ಲ ನೋಡಿ, ಈ ರೀತಿ ಇದೆ. ದಯವಿಟ್ಟು ಇದನ್ನು ಶೇರ್ ಮಾಡಿ, ಸರ್ಕಾರಕ್ಕೆ ಮುಟ್ಟೋವರೆಗೂ ಶೇರ್ ಮಾಡಿ. ತುಂಬ ಡೇಂಜರಸ್ ಜಾಗಗಳು ಇವೆಲ್ಲ ನೋಡಿ. ಈ ಟರ್ನಿಂಗ್ಗಳು ನೋಡಿ, ದೊಡ್ಡ ದೊಡ್ಡ ಗಾಡಿಗಳು ಬರುತ್ತೆ, KSRTC bus ಓಡಾಡುತ್ತೆ. ಎಲ್ಲ ಮೈನ್ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಸಂಪರ್ಕ ಇದೇ ರಸ್ತೆನೇ. ಆದರೂ ಸಮೇತ ಇದಕ್ಕೆ ಸೇಫ್ಟಿನೇ ಇಲ್ಲ.